Valentine's Day. दिल से love you guys, really love you. ಸಣ್ಣ ಕಮೆಂಟಿಂದ ಹಿಡಿದು ದೊಡ್ಡ ಕಮೆಂಟ್ನು ಎಲ್ಲ ನೋಡಾಕತ್ತೀವಿ ಎಲ್ಲ ನಾವು ಇಲ್ಲಿ. ಒಂದು ಡೈಮಂಡ್ ರಿಂಗ್ ಕೊಡಿಸ್ಬೇಕಂತ ಪ್ಲ್ಯಾನ್ ಮಾಡಿ.
ಅಯ್ಯೋ.
ಹಂಗೆ ಈ ದಿನ ಒಂದು ಕೆಟ್ಟ ಘಟನೆ ಏನಂದ್ರ, ಬಾದಾಮಿ ತಿಂತಾಳ ದಿನ, ಆದ್ರೂ ಅಷ್ಟು ಮರು. ಜಾಸ್ತಿ ಅಡ್ಡಾಡಲ್ಲ, ಮನ್ಯಾಗ ಇರ್ತೀವಿ. ವಾಕಿಂಗ್ ಅಷ್ಟೇ ಹೊರಗೆ ಕರ್ಕೊಂಡು ಹೋಗ್ತೀನಿ.
ಅರಳಿದೆ ಅಂತ.
ಹಿಂಗ್ ಬರ್ಬೇಕು, ಹಿಂಗ್ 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 ಇಡ್ತಿ ಕೈ. ಏನು ಸೆಲೆಬ್ರೇಟ್ ಮಾಡ್ತೀಯವ್ವಾ? ಸೆಲೆಬ್ರೇಟ್ ಸೆಲೆಬ್ರೇಟ್. ಅಣ್ಣವ್ರು ಬಂದಿದ್ರು, ಒಂದು ಫಿಲ್ಮ್ ನೋಡಿದ್ವಿ. Welcome back to Crazy Couples YouTube channel. ಇವತ್ತ ಹೊರಗೆ ಬಂದೀನಿ, ಯಾಕಂತ ಗೊತ್ತಿರ್ಬೋದು, ವ್ಯಾಲೆಂಟೈನ್ಸ್ ಡೇ ಇವತ್ತ. ಸ್ವಲ್ಪ ಸೌಂಡ್ ಭಾಳ ಐತಿ, ಮನ್ಯಾಗ ದೀಪಾಗ ಗೊತ್ತಾಗ್ಬಾರ್ದಂತ ಅದಕ್ಕೆ ಇಲ್ಲಿ ಬಂದು ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಇವತ್ತು ವ್ಯಾಲೆಂಟೈನ್ಸ್ ಡೇ ಇರೋದ್ರಿಂದ ನಾನು ಪ್ರತಿ ವರ್ಷನೂ ಇವು ಎಲ್ಲ ಡೇ ಆಚರಿಸಲ್ಲ. ವ್ಯಾಲೆಂಟೈನ್ಸ್ ಡೇಗೆ ಒಂದಿನ ನಾನು ಗಿಫ್ಟ್ ಕೊಡ್ತೀನಿ. ಈ ಸಲ ಚಾಕ್ಲೇಟ್ ಕೊಡ್ತೀನಿ. ಚಾಕ್ಲೇಟ್ ಕೊಟ್ಟು ಆಮೇಲೆ ಏನಂತ ನೋಡಮ್ಮ, ಗಿಫ್ಟ್ ಕೊಡ್ಸಮ್ಮ ಏನಾರ ಒಂದು ಈ ದಿನಕ್ಕೆ ನೆನಪಿರ್ಲಿ ಅಂತ. ಆಲ್ರೆಡಿ ಪ್ಲ್ಯಾನ್ ಮಾಡ್ಕೊಂಡಿನಿ ಇದೇ ಗಿಫ್ಟ್ ಕೊಡ್ಸೋಗಂತ. ಬರ್ರಿ ಹೋಗೋಣ, ಇದನ್ನ ಕೊಟ್ಟು ವಿಶ್ ಮಾಡೋಣ ಬರ್ರಿ. Happy Valentine's Day.
Thank you, thank you.
ನಮ್ಮ ಕಡೆ ನಡೆಯಲ್ಲ thank you ಎಲ್ಲ ಗೊತ್ತಿಲ್ಲ. ಹಾಂ,
Happy Valentine's Day to.
Day to you. So guys, last time ಒಂದು ರೀಲ್ ಮಾಡಿದ್ವಿ ನೋಡ್ರಿ ಅನ್ಸುತ್ತೆ ನೀವು. ಒಂದು ವರ್ಷ ಆಯ್ತು ಇವತ್ತಿಗೆ. ನೂರ ಅಲ್ಲ, 260 ರೂಪಾಯಿ ನಿಂತು ಅದಕ್ಕೆ 180 ಮತ್ತೆ ಐತೆ. ಖುಷಿ ಆತಾ? ಗಿಫ್ಟ್ ಏನು ಬೇಕು?
ಗಿಫ್ಟಾ?
ಹ್ಞೂ.
ಗಿಫ್ಟ್ ಏನು ಬೇಡ.
ಯಾಕೆ?
ಗಿಫ್ಟ್ ಏನು ಮಾಡ್ತಿ?
ಗಿಫ್ಟ್ ಕೊಡ್ಸ್ ನಡಿ ಒಂದು, ರೆಡಿ.
ಏನು ಕೊಡಿಸ್ತೇಪ್ಪ?
ಏನಾರ ಒಂದು ಕೊಡ್ಸ್ ನಡಿ, ಎದ.
ಹಿಂಗೆ.
ಯಾಕ ಎದ?
ಬೇಡ.
ಯಾಕ?
ಏ ಬ್ಯಾಡ, ಚಾಕ್ಲೇಟ್ ತಂದು ಕೊಟ್ಟೆ.
ಏ, ಗಿಫ್ಟ್ ಕೊಡ್ಸ್ ನಡಿ, ಒಂದು ನೆನಪಿರ್ಲಿ ಇದೇ ದಿನ ಕೊಟ್ಟಿದ್ದು ಅಂತ.
ಅಮ್ಮ, ನಾನು ಎಲ್ಲಿ ಪರ್ಚೇಸ್ಕೊಂಡಿನಿ.
ಹೌದಾ? ತೋರ್ಸು.
ಇನ್ನೂ ಕೆಡಿಸಿದಿ.
ಹ್ಞೂ ಎಸ್, ಆಲ್ರೆಡಿ ಪ್ಲ್ಯಾನ್ ಮಾಡ್ಕೊಂಡು ನಾನು ಗಿಫ್ಟ್ ಏನಂತ.
ಯಾವಾಗ?
ಏನಾಗ ನೀವು ನೋಡಿರ್ಬೋದು ದೀಪಾನು ವಿಡಿಯೋ ಒಳಗೆ, ರೀಲ್ಸ್ ಒಳಗೆ, ಅಲ್ಲಿ ಇಲ್ಲಿ ಈ ಕೈಯಾಗ ಒಂದು ರಿಂಗ್ ಇರ್ತಿತ್ತು ದೀಪ. ಇಲ್ಲಿ ರಿಂಗ್ ಇರ್ತಿತ್ತು, ಆ ರಿಂಗ್ ಈಗಿಲ್ಲ, ರಿಂಗ್ ಇಲ್ಲ. ಅದ್ರ ಸಂಬಂಧ ದೀಪ ಒಂದು ಡೈಮಂಡ್ ರಿಂಗ್ ಕೊಡಿಸ್ಬೇಕಂತ ಪ್ಲ್ಯಾನ್ ಮಾಡಿ.
ಅಯ್ಯೋ, ಡೈಮಂಡ್ ರಿಂಗ ಎಲ್ಲಿ
ಹ್ಞೂ.
ಸುಮ್ಮ ಹಾಕೋ ಇರ್ಲಿ. ಅದಕ್ಕೆ ಕೊಡಿಸ್ಬೇಕಂತ ಮಾಡಿ ಹೋಗುಂಬರ್ರಿ. ಸೆಲೆಕ್ಟ್ ಮಾಡಾಕ ನಾನೇ ತೊಗೊಂಬರ್ಬೋದು ಸರ್ಪ್ರೈಸ್ ಆಗಿ. ಸೈಜ್ ಗೀಸ್ ದೊಡ್ಡ ಆಗ್ಬಿಟ್ಟು, ದೊಡ್ಡದು ಸಣ್ಣದಾಗ್ಬಿಟ್ರೆ ಪ್ರಾಬ್ಲಮ್ ಅಂತ.
ಏ ಬ್ಯಾಡ ಬಿಡ.
ಇರಲಿ, ಅದಕ್ಕೆ ತಂದಿಲ್ಲ. ಅದಕ್ಕೆ ಅಕ್ಕಿಗೆ ಕರ್ಕೊಂಡು ಹೋಗಿ ಸೆಲೆಕ್ಟ್ ನಾನೇ ಮಾಡ್ತೀನಿ. ಸೈಜ್ ಅಷ್ಟೇ ಇದು. ಅಕ್ಕಿ ಚೆಕ್ ಮಾಡ್ಬೇಕಾ? ಬರ್ರಿ ಹೋಗುಮು. Let's go guys. Ready ಆಗಿ.
ಏ ಬ್ಯಾಡ ಬಿಡು ಪ್ರೇಮು.
ಅಯ್ಯೋ ಇರಲಿ, ರೆಡಿ ಆಗ, ಏನಾಗಲ್ಲ.
ಏ ಹೋಗ ನೀನು.
ಯಾಕ?
ನಂಗೆ ಆಸೆ ಇಲ್ಲಪ್ಪ ಅಂತಾವೆಲ್ಲ.
ಆಸೆ ಇಲ್ಲ ಬಿಡು, ನನಗೈತಲ್ಲ.
ಏನೈತಿ?
ಕೊಡಿಸ್ಬೇಕಂತ.
ಏ ಬ್ಯಾಡ ಬಿಡು.
ಏಯ್ ನಡೆ, ಬೇಡ ಬಿಡು ಅಂತ.
ಸುಮ್ಮನೆ ಯಾಕಂತ ನಾನು.
ಅಂದ್ರೆ ಇಲ್ಲಿತ್ತಲ್ಲ ರಿಂಗ್ ಒಂದು, ಈಗಿಲ್ಲ.
ಹ್ಮ್.
ರಿಂಗಿನ ಸ್ಟೋರಿನೂ ಭಾಳ ದೊಡ್ಡದೈತೆ ಅದು. ಅದಕ್ಕೆ ನಡಿ ಹೋಗು, let's go. ಜಲ್ದಿ ರೆಡಿ ಆಗು, ಹೋಗು. ಈಗ ಆದ್ರೂ ನಾವು ಈಗ ಎದಕ್ಕೆ ರೆಡಿ ಆಗತ್ತಿದ್ವಿ ಅಂದ್ರೆ ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್ ಮಾಡೋಮ ಅಂತ ಪ್ಲ್ಯಾನ್ ಮಾಡಿದ್ವಿ ನಮ್ಮ ಅಣ್ಣಾರು ನಾವು ಅವರು.
ಅದು ಸೆಲೆಬ್ರೇಟ್ ಮಾಡಿ
ಅದ್ರ ಸಂಬಂಧ ಈಗ ರೆಡಿ ಆಗಾಕತ್ತಿದ್ಲ ಆಕಿ. ಪೂಜೆ ಗೀಜೆ ಮಾಡ್ಯಾಳ. ಶುಕ್ರವಾರ ಇವತ್ತು ರೆಡಿ ಆಗತ್ತಿದ್ಲ.
ನಾಷ್ಟ ಇಷ್ಟ ಮಾಡಿದ್ವಿ.
ನಾಷ್ಟ ಗೀಷ್ಟ ಎಲ್ಲ ಮಾಡೀವಿ. ಕೇಕ್ ಕಟ್ ಮಾಡ್ಬೇಕಂತ ಇವರು.
ನಾವು ಪ್ರೇಮಿಗಳು, ನಾವು ಲವ್ ಮ್ಯಾರೇಜ್ ಆಗಿವಿಯಲ್ಲ, ನಮ್ಗೊಂದಿನ ಖುಷಿ ಅನ್ಸುತ್ತೆ ಅದಿಲ್ಲ.
ಅದಕ್ಕೆ ಅವರು ಸಹ ಇವರು ಅವರು ಸೇರಿ ಪ್ಲ್ಯಾನ್ ಮಾಡ್ಯಾರ. ಅದಕ್ಕೆ ನಾವು ಬಲಿಪಶು. Let's go guys. ರೆಡಿಯಾಗಿ ಏನೇನ ಮುಂದಿನ ಕಾರ್ಯಕ್ರಮಗಳನ್ನು ಮುಂದುವರ್ಸು. ಹಾಗೆ ಈ ದಿನ ಒಂದು ಕೆಟ್ಟ ಘಟನೆ ಏನಂದ್ರೆ ಪುಲ್ವಾಮಾ ಅಟ್ಯಾಕ್ ಆಗಿದ್ದ ದಿನ ಇದು 2019 Pulwama attack February 14 black day ಅಂತಲೂ ಸೆಲೆಬ್ರೇಟ್ ಮಾಡ್ತಾರೆ. ಇವತ್ತು ನಾವು ಎರಡು ಸೆಲೆಬ್ರೇಟ್ ಮಾಡೋಣ. ಒಂದು ಕಡೆ ಖುಷಿ ಇದ್ರೆ ಒಂದು ಕಡೆ ಬೇಜಾರು, ಎರಡು ಒಂದು ಸರಾಸರಿಯಲ್ಲಿ ಹೋಗು ಗೈಸ್, ಏನು ಮಾಡೋಕ್ಕಾಗಲ್ಲ. ಫೈನಲಿ ದೀಪನೂ ರೆಡಿ ಆಗ್ಯಾಳ. ಈಗ ನಡಿ ಹೋಗು, ಹೋಗಮ್ಮ. Let's go.
Let's go.
Ganapatipura ಎಲ್ಲ ಕೀಲಿ ಗೀಲಿ ಹಾಕಿ ಬಂದಾಳ. ಮತ್ತೆ ವಾಪಸ್ ಏನಾರ ಚಾಲು ಇಟ್ಟಿನ ಅಂತ ನೆನಪಾರಳ ಉಂಟ ದಿನ.
ನಿನ್ನಂಗಾನು ನಾನೇ ಹೊರಗೆ ಹೋಗಿ ನಿಂತು ಬಿಡ್ತೀನಿ.
ಏನೇನು
ನಾನೇ ಎಲ್ಲ ಕಿಲಿ ಹಾಕ್ಬೇಕು, ಕಿಟಕಿ ಹಾಕ್ಬೇಕು.
ಬದಾಮಿ ತಿಂತಾಳ ದಿನ, ಆದ್ರೂ ಅಷ್ಟು ಮರು ನೆನಪಿನ ಶಕ್ತಿ ಇಲ್ಲ. ನನ್ನಂಗೆ ಸ್ಟ್ರಾಂಗ್ ನೆನಪಿನ ಶಕ್ತಿ ಇಲ್ಲ.
ಅಂಗಡಿ ಬಂದೀವಿ, ಹಿಂಗ ಚಾಯ್ಸ್ ಮಾಡಕತ್ತಾನ ಪ್ರೇಮು. ನಾನು ಜಸ್ಟ್ ಬಂದೀವಿ, ನೋಡ್ತೀನಿ. ತೋರ್ಸು, ನೀನೇ ಚಾಯ್ಸ್ ಮಾಡ, ನಾ ಏನು ಮಾಡಲ್ಲ.
ಸೈಜ್ ಬರ್ತದೆ ನೋಡಿ.
ಯಾಕೆ?
ಬರಲ್ಲ ಅನ್ಸುತ್ತೆ. ಟೈಟ್ ಆತನ
ಹ್ಞೂ ಹ್ಞೂ ಬರಲ್ಲ, ಟೈಟಾಗಿ.
ಸೈಜ್ ಹೇಗೆ ಐತೆ? ಥೋಡಾ ಬಡ
है ना, इधर सब सब साइज है, देखो आप।
Same design.
अरे वो डिजाइन में नहीं मिलेगा, डिजाइन अलग अलग आएगा।
ಬ್ಯಾಡ ಅಂದ್ರು ಕೊಡ್ಸಾತನ, ನೆನಪಿಗೋಸ್ಕರ ಇರ್ಲಿ ಅಂತ. ಮೂರ್ ಚಾಯ್ಸ್ ಮಾಡಿದ್ದ, ಅದ್ರಾಗ ಸೈಜ್ ಬರ್ಲಿಲ್ಲ, ಅದಕ್ಕೆ ಈ ಸೈಜ್ ಬಂತು ನೋಡಿ. ಚಂದ.
ಇಲ್ಲ, ಇಷ್ಟ ಆಯ್ತಾ?
ಹಾ, ಇಷ್ಟ ಆಯ್ತು. ಈಗ ಹಾಕ್ತೇನೆ, ಆಮೇಲೆ ಹಾಕ್ತೆ.
ಹಂಗೆ ಡೈಮಂಡ್ ರಿಂಗ್ ಹಾಕಿನಲ್ಲ ಈಗ, ಮತ್ತೆ ಆಮೇಲೆ ಈಗ ಪ್ಯಾಕ್ ಮಾಡ್ಸ್ಕೊಂಡು ಹೋಗಮ್ಮ.
ಹಾ,
ಬಾ.
ಇಲ್ಲೇ ಹಾಕ್ಬಿಟ್ನ.
ಡೈಮಂಡ್ ರಿಂಗ್ ಇದು.
ಹಾ, ಈಗ ಬೇಡ, ಆಮೇಲೆ ಒಂದ್ ಸ್ವಲ್ಪ ಸೆಲೆಬ್ರೇಟ್ ಮಾಡ್ಬೇಕು ಅನ್ಕೊಂಡಿವಿ ನಾಲ್ಕು ಜನ ಸೇರಿ. ಅವಾಗೆ ಹಾಕ್ತೀನಿ ಅಂತ. ನೋಡೋಣ. ರಿಂಗ್ ಸೆಲೆಕ್ಟ್ ಆಯ್ತು.
ಈ ತರ ಬೇಕಾ?
ಪ್ರೇಮುಗ್ ಸ್ವಲ್ಪ ಇಯರಿಂಗ್ಸ್ ಸಣ್ಣ ಬೆಳ್ಳಿ ತಗೊಳಕತ್ತಾನ ಅವನು.
ರಿಂಗ್ ಬೇಕಾ? ಸಿಂಗಲ್ ಇಷ್ಟ ಅಂದ್ರೆ ಈ ತರ ಬರುತ್ತೆ ಬೆಳ್ಳಿದು ಕಿವಿಗೆ ಹಾಕಕ್ಕೆ.
ದೊಡ್ಡ ಆಗುತ್ತೇನ? ಕಂಡಪಟ್ಟಿ ದೊಡ್ಡದು.
ದೊಡ್ಡದು ಬಾ.
ನಿಮ್ಮ ಗೋಲ್ಡನ್ ಬೇಕಂದ್ರೆ ಎಲ್ಲ ಸೈಜ್ ಸಿಗುತ್ತೆ.
ರಿಂಗ್ ತಗೊಂಡ್ಬಿಡ್ಬೇಕು ರಿಂಗ್.
ಹಾ, ಕಿವ್ಯಾಗ.
ಹಾ, ಪ್ರೇಮುಗ್ ಯಾವ್ದು ಇದು ಇಷ್ಟ ಆಗ್ಲಿಲ್ಲಲ್ಲ, ಇಯರಿಂಗ್ಸ್ ಇಷ್ಟ ಆಗ್ಲಿಲ್ಲ, ಬ್ಯಾಡ ಅಂತ. ಮತ್ತೆ ಇನ್ನೊಂದು ನೆಕ್ಸ್ಟ್ ಟೈಮ್ ತಗೋತೀನಿ ಅಂದ.
ಪೇ ಮಾಡು.
ರಿಂಗ್ ತಗೊಂಡ್ವಿ, ಪ್ರೇಮುಗ್ ಇಷ್ಟ ಆಗ್ಲಿಲ್ಲ, ಅದಕ್ಕೆ ನೆಕ್ಸ್ಟ್ ಟೈಮ್ ತಗೋತೀನಿ ಅಂತ ಹೇಳೋಣ. ಅಣ್ಣ ಅಕ್ಕಾಗ ಸ್ವಲ್ಪ ಸರ್ಪ್ರೈಸ್ ಕೊಡ್ಬೇಕಂತ ಚಾಕ್ಲೇಟ್ ತಗೊಂಬಾ ಅಂತ ಫೋನ್ ಹಚ್ಚಿದ್ದ ಅಣ್ಣ. ಸಣ್ಣಗ ಮನ್ಯಾಗ ಅದಾರ.
ಎಲ್ಲದಾರಂತ ಎಲ್ಲಿ? ಇಲ್ಲ,
ಎಲ್ಲಿ? ಹಾ, ಅವ್ರ ಮನ್ಯಾಗ.
ಅಲ್ಲಿ ಹೋಗು ಮನೆಗೆ.
ಹಾ,
ಇಲ್ಲಿ ಮನೆಗೆ ಹೋಗ್ತೀವಿ ನಾವು ಈಗ.
ಏನ್ ಮಾಡಿ ಮನೆಗೆ ಹೋಗಿ ಸದ್ದ ಸದಾ ಅಣ್ಣ ಚಾಕ್ಲೇಟ್ ತಗೊಂಬಾ ಅಂತ ಹೇಳೋಣ, ತಗೊಂಡ್ ಹೋಗ್ಬೇಕು, ಸರ್ಪ್ರೈಸ್ ಕೊಡ್ತಾನಂತ ಏನ.
ಅಲ್ಲಿ ಹೋಗಿ ಏನ್ ಮಾಡು?
ಅಣ್ಣ ಚಾಕ್ಲೇಟ್ ಕೊಟ್ಟ ಅಕ್ಕಾಗ ಖುಷಿ ಆದ್ಲು, ಅರಳಿದೆ ಅಂತ.
ನಾಲ್ಕು ಮಂದಿ ಚಾಕ್ಲೇಟ್, ನಾಲ್ಕು ಮಂದಿ ಮ್ಯಾಲ
ಅವ್ರು ರೀಲ್ಸ್ ಮಾಡಕತ್ತಿದ್ರು, ನಾವು ಬಂದ್ವಿ,
ಆಟೋಮೆಟಿಕ್ ಡೋರ್ ಕ್ಲೋಸ್ ಮಾಡ್ಕೊತಾರೆ.
ರಿಂಗ್ ತಗೊಂಡ್ ಬಂದ್ವಿ. ಸೆಲೆಬ್ರೇಟ್ ಮಾಡಬೇಕು ಇನ್ನ, ಈಗ ಮಾಡ್ಬೇಕಾ ಸಂಜೆಗೆ ಮಾಡ್ಬೇಕಾ ನಾ ಡಿಸ್ಕಸ್ ಮಾಡಿಲ್ಲ, ನೋಡ್ಬೇಕು.
ಇಲ್ಲ, ಏ ಅಲ್ಲಿ ಮ್ಯಾಲೆ ಆಂಟಿ ಅಂಕಲ್ ಅಂದ್ರೆ ಶೂಟ್ ಮಾಡೋ ಮೇಡಮ್ ಅಂತಾಳ. ನಾವು ನಾಲ್ಕು ಮಂದಿ ಹೋದ್ರಂದ್ರೆ ಒಮ್ಮೆ ಅವ್ರು ಏನಂತ ಡೋರ್ ಕ್ಲೋಸ್ ಮಾಡ್ಕೊತಾರೆ, ಶೂಟ್ ಮುಗಿಸ್ಕೊಂಡ್ ಬರ್ಬೋದು.
ಏನ್ ಸ್ವೀಟ್ ಐತಿ ತಗೊಂಡಿಲ್ಲ ಏನು?
ಯಾರು ಯಾರು ಶೂಟ್ ಮಾಡಿ
ದೂರ ಹೋಗು ಹಂಗ ಜಾಸ್ತಿ ಆಗುತ್ತೆ.
ದುಡ್ಡು ಬಾಕ ನೋಡ್ತಾನೆ ಚಂದ ಮಾತಾಡ್ತೀನಿ. ಇಲ್ಲ ಇಲ್ಲ ಇಲ್ಲ, ಇನ್ನೊಂದ್ ಸ್ವಲ್ಪ ತಗೊಳ್ಳ, ಇನ್ನೊಂದ್ ಸ್ವಲ್ಪ. ಹಾ,
ನೀವೇ ಸೇರ್ಕೊಂಡಿರ್ತಾನ ಅಣ್ಣ.
ಈಗ ಕೈ ಬರೋಬ್ಬರಿ ಇಡ್ಬೇಕಾಗಿ, ಬರೋಬ್ಬರಿ ಟೈಮ್ ನಾವು ತಂದೆ ಮೇಲೆ ಕೈ ಇಡ್ಬೇಕು. ಸರಿ.
ಸರ್ ಬಂದ್ರ ಅಲ್ಲಿ, ಸರ್ ಬಂದ್ರು ಸರ್.
ಬನ್ನಿ ಸರ್. ನನ್ನ ಮೇಲ್ಗಡೆ ಸೌ ಗಿಡಗಳ ಅವ್ರು ಹೇಳಕತ್ತಾರ ಅಂಕಲ್,
ನೋಡ್ರಿ ಹುಡುಗಿಯರು ಹೆಂಗ್ ಬರ್ಬೇಕಂತ.
ಹಿಂಗಿಟ್ಟು ಹಿಂಗ್ ಹಿಂಗ್ ಬರ್ಬೇಕು, ಹಿಂಗ್ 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 ಇಡ್ತಿ ಕೈ, ಹಿಂಗ್ ಬರ್ಬೇಕು. ಬಾ, ಸಿನಿಮ್ಯಾಟಿಕ್ ಶೂಟ್ ತಗೊಳ್ಳೋದು ಹಂಗೆ ಹೋಗಿ ಜಲ್ದಿ ಹೋಗಿ.
ಗೈಸ್, ಇವ್ರು ಅಗಳ ಸುಟ್ಟ ಮಾಡಾಕತ್ತಾರ, ಏನ್ ಮಾಡಾಕತ್ತಾರ ಅಂತ ಗೊತ್ತಾಗವಲ್ದು ನಮಗೆ. ಏನ್ ಶೂಟ್ ಇದು ಅಂತ ಗೊತ್ತಾಗವಲ್ದು ನಮಗೆ. ಈಕಿ ನೋಡಿ, ಈಕಿ ಹೆಂಗ್ ಬರ್ತಾಳ ಮಾರಿ ಮುಂದೆ.
ಇಲ್ಲ ಇಲ್ಲೇನೋ ಚರ್ಚೆ ಬಂದ.
ನಾನಾ?
ಹ್ಮ್.
ನೀ ಏನ್ ಬರ್ತಿದ್ದಿ ಬೇಡ ನೀ ಅದೇ ಅದೇ
ಅಯ್ಯಪ್ಪ, ಇಷ್ಟೊತ್ತನ ಕುಂತು ಎಲ್ಲರೂ ಡಿಸ್ಕಸ್ ಮಾಡಿದ್ವಿ, ಒಂದು
ಚಲೋ ಸಿಗ್ತೈತಿ, ಬರ್ಗರ್ಕಿನ ಚಲೋ ಇರ್ತೈತಿ.
ತಗೊಂಡ್ವಿ. ಏನು ಮಾಡೋಣಪ್ಪ ಈಗ, ಮತ್ತೆ ಮನ್ಯಾಗ ತಂದು ಮಾಡಿದ್ವು, ಅದನ್ನು ಲೇಟ್ ಆಗತ್ತೆ, ಹೊರಗೆ ಹೋಗುದು ಅಷ್ಟೇ ರೇಕ ಇದು ಆಗತ್ತೆ ಅಂತಂದು ಹೊರಗೆ ಹೊಂಟೀವಿ ಸೆಲೆಬ್ರೇಟ್ ಮಾಡಕ್ಕೆ.
ಚಿಕನ್ ತಿನ್ನ.
ಏನ್ ಸೆಲೆಬ್ರೇಟ್ ಮಾಡ್ತೀಯವ್ವಾ? ಸೆಲೆಬ್ರೇಟ್ ಸೆಲೆಬ್ರೇಟ್ ತಲಿ ಬ್ಯಾನೆ ನಿನ್ನೆ ಸುಟ್ಟ. ಏನ್ ಸೆಲೆಬ್ರೇಟ್ ಮಾಡ್ತೆ ಕಡೆ? ಸೆಲೆಬ್ರೇಟ್ ಸೆಲೆಬ್ರೇಟ್ ಅಂತ ಹಚ್ಚಿ ಬಿಟ್ರ ಕಡೆ ನಿನ್ನೆ ಸುಟ್ಟ.
ಏನು ಸೆಲೆಬ್ರೇಟ್ ಇಲ್ಲ, ಸುಮ್ಮಂದೆ ನಾವು.
ಮತ್ತೆ ಆಯ್ತು, ಅದನ್ನೇ ಮಾಡಿ ಸೆಲೆಬ್ರೇಟ್ ಮಾಡು. ಏನೋ ಮಾಡಿರ್ತಾರ ನೋಡ ಅಕ್ಕ ಮತ್ತೆ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಅದು ಮಾತಾಡ್ತೀವಿ ಅದು ಮಾತಾಡ.
ಯಾವ ವ್ಯಾಲೆಂಟೈನ್ಸ್ ಒಂದು ವಾರ ತಗೊಂಡ್ ನನಗೆ ಏನ್ ಮಾಡೋದು? ಇವರು ಸೆಲೆಬ್ರೇಟ್ ಮಾಡ್ಬೇಕು, ಅದು ಮಾಡ್ಬೇಕಂತಾರ. ಮನೆ ಸುತ್ತಮುತ್ತ ಇಲ್ಲೇ ಅಡ್ಡಾಡ್ತೀವಿ ನಾವು, ಭಾಳ ದೂರ ಹೋಗಲ್ಲ.
ಪಾರ್ಕು ಪಾರ್ಕ್ ಎಲ್ಲಾರು ಅಡ್ಡಾಡ್ತಾರೆ ಇಲ್ಲಿ. ವಯಸ್ಸಾದವರು ಜಾಸ್ತಿ ಬರೋರು ಇಲ್ಲಿ ಬೆಂಗಳೂರಿನಾಗ ವಾಕಿಂಗ್ ಮಾಡಾಕ.
ಅದಕ್ಕೆ ನಾವು ಬಂದೀವಿ. ಆಮೇಲೆ
ಅದಕ್ಕ ನಾವು ಬಂದ್ವಿ.
ಚಾಲು ಮಾಡ್ತಾರ ನೋಡಿ ರುಚಿ ಬೇಕರ್.
ಹಾ, ಎಷ್ಟ್ ಈಗ 5 ಗಂಟೆ ಸ್ಟಾರ್ಟ್. ಈಗ 5 ಗಂಟೆಯಿಂದ 6 ತನಕ ಅಷ್ಟು ಜನ ಅಡ್ಡಾಡ್ತಾರಂದ್ರ ಬೆಂಗಳೂರಿನಾಗ ಭಾಳ ವಾಕಿಂಗ್ ಮಾಡ್ತಾರ ಇಲ್ಲಿ. ನಾವೇ ಮಾಡಂಗಿಲ್ಲ ಜಾಸ್ತಿ. ಅದಕ್ಕೆ ನಾವು ಇವತ್ತ ಬರಂಗ್ ಬಂದ್ವಿ. ಸುಮ್ಮ ತಂಪ್ ಬೇಕಾಗಿತ್ತಾ, ಅದಕ್ಕೆ ಹೊರಗೆ ಒಂದ್ ಸ್ವಲ್ಪ ಚೇಂಜಸ್ ಇರುತ್ತಂತ ಬಂದು ಕುಂತಿ. ಈಗ ರಿಂಗ್ ಹಾಕಕತ್ತ.
ದಿನ ಮುಗಿತಾ ಬಂತು. Happy Valentine's Day.
Thank you, thank you.
ಇವೇ ದಿಮಾಕ್ ಇಷ್ಟ ಆಗಲ್ಲ ನನಗೆ. Thank you thank you ಅಂತ. ಹೌದು, ಬೆಂಗಳೂರಕ್ಕೆ ಯಾಕೆ?
Thank you ಅಂದ್ರೆ ಏನಾಗತ್ತ?
ಏ, ಅವ್ ನಮ್ಮ ಕಡೆ ನಡೆಯಂಗಿಲ್ಲ thank you. So guys, ಮನೆಗೆ ಬಂದು ನಮ್ಮ ಅಣ್ಣವ್ರು ಬಂದಿದ್ರು, ಒಂದು ಫಿಲ್ಮ್ ನೋಡಿದ್ವಿ. ಫಿಲ್ಮ್ ನೋಡಿ ಅವರು ಹೋದ್ರಿ ಮನೆಗೆ. ನಾವು ಈಗ ಊಟ ಮಾಡಬೇಕು, ಊಟ ಮಾಡಿ ಮಲ್ಕೋಬೇಕು. Happy Valentine's Day. Chocolate ನಾ ತಿಂದೇ ಇಲ್ಲ ನೋಡ್ದಕ್ಕೆ.
ನಿನಗೂ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ.
ನಾಳೆ ತಿಂತೀನಿ.
ಚಾಕ್ಲೇಟ್ ತಿಂದಿಲ್ಲ.
ರಿಂಗ್ ಚಂದ ಐತಿ, ಅವನೇ ಸೆಲೆಕ್ಟ್ ಮಾಡ್ಯಾನ.
ನೋಡ್ರಿ ರಿಂಗ್.
ತಾನೇ ಸೆಲೆಕ್ಟ್ ಮಾಡ್ಯಾನ, ಎಲ್ಲಾನು ತಾನೇ ಸೆಲೆಕ್ಟ್ ಮಾಡ್ತಾನೆ.
ಮತ್ತು ಇದೇನು ಸ್ಪೆಷಲ್? ಓಕೆ ಗೈಸ್, ಊಟ ಮಾಡೋಣ ಬರ್ರಿ. ಹೇ ಗೈಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೆ. ಈಗ ಜಸ್ಟ್ ಎದ್ದು ನಾವು ಫ್ರೆಶ್ ಆಗಿ, ಫ್ರೆಶ್ ನಾ ಆಗಿನಿ, ದೀಪ ಆಗಿಲ್ಲ. ಶೇಬು ಬಾದಾಮಿ ತಿನ್ನಾಕತ್ತಾಳ.
ನೀನೇ ಆಗಿಲ್ಲ, ನಾ ಆಗೀನಿ.
ನಿನ್ನೆ ಏನು ಸೆಲೆಬ್ರೇಟ್ ಮಾಡಿಲ್ಲ ನಾವು, ಸುಮ್ಮನೆ ಅಲ್ಲೇ ಮನ್ಯಾಗ ಹೋಗಿ ಒಂದು ಸ್ವಲ್ಪ ಹಂಗೆ ಗಾರ್ಡನ್ ಅಲ್ಲಿ ಇಲ್ಲಿ ಅಡ್ಡಾಡಿ, ಅಂದ್ರೆ ಮನ್ಯಾಗ ಕುಂತು ಕುಂತು ಕಾಲು ಬಾತ್ ಬಾತ್ ಬಿಡ್ತಾವಂತ, ಅದಕ್ಕೆ ಒಂದು ಸ್ವಲ್ಪ ಅಡ್ಡಾಡ್ಸ್ತೀನಿ. ಗಾಡಿ ಮೇಲೆ ಅಡ್ಡಾಡಲ್ಲ ಗೈಸ್, ದೂರ ಹೋಗೋದಿದ್ರೆ ಅಷ್ಟೇ, ಯಾವಾಗಾರ ಒಂದ್ಸಲಿ ಗಾಡಿ ಮೇಲೆ ಹೋಗಿರ್ತೀವಿ. ದೂರ ಅಂದ್ರೆ ಇಷ್ಟೇ, ಒಂದು 4-5 ಕಿಲೋಮೀಟ್ರ್ ಇಲ್ಲೇ ಇರುತ್ತಲ್ಲ. ಏನಾರ ಎಮರ್ಜೆನ್ಸಿ ಇತ್ತು ದವಾಖಾನೆಗೆ, ಹಿಂಗೆ ಚೆಕಪ್ಪಿಗೆ, ಮೊನ್ನೆ ಒಂದು ಸ್ವಲ್ಪ ತಾಯಿ ಕಡೆ ಅದು ಇದು ಮಾಡ್ಸೋಕೆ ಹೋಗಿದ್ವಿ ಅಷ್ಟೇ. ಗಾಡಿ ಮೇಲೆ ಅಡ್ಡಾಡೋದು ಬಿಟ್ರೆ ನಮ್ಮ ಅಣ್ಣಾರ ಮನೆಗೆ ಇನ್ನಾರ ಮನೆಗೆ ಹೋಗ್ಬೇಕಂದ್ರೆ ನಡ್ಕೋತನೇ ಹೋಗ್ತೀವಿ. ಒಂದು ದಿನಕ್ಕೆ ಒಂದು ಸಲಿಯಾರ ವಾಕಿಂಗ್, ಮುಂಜಾನೆ ಇಲ್ಲ ಸಂಜೆಕರ ವಾಕಿಂಗ್ ಮಾಡಿಸ್ಬೇಕು ಆಕಿಗೆ. ಕರ್ಕೊಂಡು ಹೋಗ್ತೀನಿ ಸಂಜೆಕರ ಇಲ್ಲ ಮುಂಜಾನೆರ ಅಡ್ಡಾಡ್ಸ್ತೀನಿ ದಿನ. ಅಲ್ಲಿ ಇಲ್ಲಿ ಎಲ್ಲಿ ಜಾಸ್ತಿ ಅಡ್ಡಾಡಲ್ಲ. ಲಾಸ್ಟ್ ಅಷ್ಟೇ, ಮತ್ತೇನಿಲ್ಲ. ಜಾಸ್ತಿ ಅಡ್ಡಾಡಲ್ಲ, ಮನ್ಯಾಗ ಇರ್ತೀವಿ. ವಾಕಿಂಗ್ ಅಷ್ಟೇ ಹೊರಗೆ ಕರ್ಕೊಂಡು ಹೋಗ್ತೀನಿ. ಲಾಸ್ಟ್ ವಿಡಿಯೋ ಒಳಗೆ ಕಮೆಂಟ್ ಭಾಳ ಬಂದಿದ್ದು, ಹೊರಗೆ ಅಡ್ಡಾಡ್ಬೇಡ್ರಿ, ಹೊರಗೆ ಅಡ್ಡಾಡ್ಬೇಡ್ರಿ,
ಬಿಸ್ಕೆಟ್.
ಬಿಸ್ಕಿಟ್ದು ಹೊರಗೆ ಅಡ್ಡಾಡಬೇಡ್ರಿ ಅಂತ ಹೇಳಿದ್ರೆ ತಿಳಿಯಲ್ಲ ಅಂತ ಹಂಗೆ ಹಿಂಗೆ. ಎಲ್ಲರಿಗೆ thanks, ಭಾಳ ಕೇರ್ ತೊಗೊಳಕತ್ತೀರಿ. ಆದ್ರೆ ನಾವು ಹಂಗೆ ಮಾಡಬಾರ್ದಿತ್ತು. ಆದ್ರೆ ನಿಮಗೆ ಏನಂದ್ರೆ ನಾವು ಹೋಗಿದ್ದು ಬೇರೆ ರೀಸನ್ಗೆ ಸ್ವಲ್ಪ ವಿಡಿಯೋ ಮಾಡಿವಲ್ಲ, ಹಂಗೆ ಅನ್ಸೈತಿರ್ಲಿ. ಫಾಲ್ತು ಎಲ್ಲಿ ಅಡ್ಡಾಡಂಗಿಲ್ಲ ಗೈಸ್, ನಾನು ಅಷ್ಟೆಲ್ಲ ಹೊರಗೆ ಕರ್ಕೊಂಡು ಅಡ್ಡಾಡಲ್ಲ. ಫಾಲ್ತು ಒಳಗೆ ಕೆಲಸ ಇದ್ರೆ ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದ್ರೆ ಇಲ್ಲೇ ವಾಕಿಂಗ್ ಈ ಕಡೆ ಆ ಕಡೆ ಅಡ್ಡಾಡ್ತೀವಿ. ಗಾಡಿ ಮೇಲೆ ಕಡಿಮೆ ಅಡ್ಡಾಡ್ತೀವಿ ಗೈಸ್ ಅಷ್ಟೇ. ಎಲ್ಲರಿಗೂ ಸಾರಿ, ಎಲ್ಲರಿಗೂ ತುಂಬ ತುಂಬ thanks.
ಮತ್ ನನಗ ಆ ಕಡೆ ಈ ಕಡೆ ಕಾಲ್ ಹಾಕ ಕುಂದಿರ್ತೀನಿ ನಾ, ಬರೇ ಒಂದೇ ಕಡೆ ಕಾಲ್ ಹಾಕೊಂಡ್ ಕುಂದ್ರಾಕ ಬೀಳ್ತೀನಿ ಅಂತ ಅಂಜಿಕೆ ಬರ್ತೈತಿ ನನಗೆ.
ಅದನ್ನು ರೂಢಿ ಮಾಡ್ಕೋತಾರೆ. ಜಾಸ್ತಿ ಗಾಡಿ ಮೇಲೆ ಅಡ್ಡಾಡಲ್ಲ ಬಿಡು. ಈಗ ದವಾಖಾನಿಗೆ ಹೋಗಾಗ ಒಂದು ಸಲ ಅಷ್ಟೇ, ಯಾವಾಗ ಒಂದು ಏನು ಆಗಲ್ಲ ಅಂತ.
ಈಗ ಅಡ್ಡಾಡಲ್ಲ.
Sorry guys, sorry, love you all, take care, bye. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಮು. ನಿಮ್ಮ ಎಲ್ಲ ಕಮೆಂಟ್ಸ್ ಓದ್ತಿರ್ತೀವಿ, ಎಲ್ಲ ಕಮೆಂಟ್ಸು ನೋಡ್ತಿರ್ತೀವಿ. ಎಷ್ಟು ನಾವೊಂದು ಸಣ್ಣ ಕಮೆಂಟಿಂದ ಹಿಡಿದು ದೊಡ್ಡ ಕಮೆಂಟ್ನು ಎಲ್ಲ ನೋಡಾಕತ್ತೀವಿ. ಎಲ್ಲ ನಾವು ಇಲ್ಲಿ ಹಚ್ಕೋತೀವಿ, ಯಾರು ತಲೆ ಕೆಡ್ಸೋಬೇಡ್ರಿ. ರಿಪ್ಲೈ ಮಾಡಾಕತ್ತೀವಿ. ಒಂದು ಮಂತ್ ಆಯ್ತಲ್ಲ, ಒಂದು ತಿಂಗಳಾಯ್ತು. ಎಲ್ಲರಿಗೆ ದೀಪ ಫ್ರೀ ಟೈಮ್ ಒಳಗೆ ರಿಪ್ಲೈ ಮಾಡ್ತಾಳೆ. ನಾವು ಬಿಸಿ ಇರ್ತೀನಿ ಅಂತ ಆಕಿನ ಎಲ್ಲ ರಿಪ್ಲೈ ಮಾಡಾಕತ್ತಾಳೆ. ಈಗ ಯಾರ್ಯಾರಿಗೆ ಏನೋ ರಿಪ್ಲೈ ಸಿಕ್ಕಿಲ್ಲ,
ಮತ್ತ ಇನ್ನೊಂದ್ ಕ್ಲಾರಿಟಿ ಸಿಕ್ಕಿಲ್ಲ ಅವ್ರಿಗೆ.
ಏನು
ಯಾರ್ಯಾರು ಯಾರ್ ಲಮಾನಿ ಯಾರ
ಲಾಸ್ಟ್ ವಿಡಿಯೋ ಒಳಗೆ ಒಂದು ಈಗ ಇದ್ರ ಹಿಂದೆ ಒಂದು ವಿಡಿಯೋ ಮಾಡಿದ್ವಿ, ದೀಪಾ ಲಮಾಣಿ ಅಲ್ವಾ, ದೀಪಾ ಲಮಾಣಿ ಅಲ್ವಾ ಅಂತ. ಲಮಾಣಿ ಅಲ್ಲ, ಇಂಟರ್ ಕಾಸ್ಟ್ ಬೇರೆ, ಅವ್ರದ್ದು ಬೇರೆ, ನಾವು ಬೇರೆ ಕಾಸ್ಟ್.
ಅದರ್ ಕ್ಯಾಸ್ಟ್.
ಅದ್ರಾಗ ಒಬ್ರಿಗೆ ರಿಪ್ಲೈನು ಮಾಡಿದೆ, ದೀಪಾ ಲಮಾಣಿನೇ ಇದ್ರೆ ಆಕಿಗೆ ಲಮಾಣಿ ಕಳಿಸ್ತೀರಿ ಅಂತ. ದೀಪಾ ಲಮಾಣಿ ಅಲ್ಲ ಅಂತ ನಾ ರಿಪ್ಲೈ ಮಾಡಿದೆ, ಪ್ರೇಮು ಅಷ್ಟೇ ಲಮಾಣಿ ಅಂತ. ಮತ್ತು ಅವ್ರು ಕಮೆಂಟ್ ಮಾಡ್ಯಾರ, ದೀಪಾ ಲಮಣಿ ಅಲ್ಲ ಅಂದ್ರೆ ಅವ್ರ ಮಮ್ಮಿ ಮತ್ತು ಅವ್ರ ಅಣ್ಣ ಎದಕ್ಕೆ ಲಮಣಿ ಒಳಗೆ ಮಾತಾಡ್ತಾರಂತ.
ಅವ್ರ ಅಣ್ಣ.
ಅವ್ರ ಮಮ್ಮಿ ಅವ್ರ ಅಣ್ಣ ಅಲ್ಲ, ನಮ್ಮ ಮಮ್ಮಿ ನಮ್ಮ ಅಣ್ಣ. ಯಾರು ಏನು ಅಂತ ಇನ್ನ ಕರೆಕ್ಟಾಗಿ ಕ್ಲಾರಿಟಿ ಇಲ್ಲ.
ಅಂದ್ರ ಇವ್ರ ಅಣ್ಣಾಗ ನಾನು ಅಣ್ಣ ಅಣ್ಣ ಅಂತೀನಲ್ಲ, ಹಂಗೆ ನೀವು ಮಿಸ್ಟೇಕ್ ಮಾಡ್ಕೊಂಡಿರ್ಬೋದು ಅನ್ಸುತ್ತೆ.
ಅದಕ್ಕೆ ಅಣ್ಣ ಅನ್ಕೊಂಡಿರ್ಬೇಕು.
ಒಬ್ರ ಕಮೆಂಟ್ ಮಾಡಿದ್ರಿ ಅಣ್ಣ ಅನ್ಬಾರ್ದು ಭಾವ ಅನ್ರಿ ಅಂತ. ಅದೇನೋ ಗೊತ್ತಿಲ್ಲ, ಫಸ್ಟಿಂದನೂ ರೂಢಿ ಆಗ್ಬಿಟ್ಟೈತೆ ಅದು ಅಣ್ಣ ಅಣ್ಣ ಅನ್ನೋದು.
ಮುಂದೆ ರೂಢಿ ಆಗುತ್ತೆ ಗೈಸ್, ಎಲ್ಲ ರೂಢಿ ಆಗುತ್ತೆ, ತಲೆ ಕೆಡ್ಸ್ಕೊಬೇಡ.
ಒಂದ್ ಲಾಗ್ ಒಂದ್ ಪೂರ್ತಿ ಭಾವ ಭಾವ ಅಂತಂದು ಒಂದ್ ಲಾಗ್ ಮಾಡಂತನಿ.
ಬರೀ ಇದೇ ಮಾಡಿ. Okay guys, love you all, take care. Dil se love you guys, really love you. Next vlog ಒಳಗೆ ಸಿಗ್ತೀವಿ, ಅಲ್ಲಿವರೆಗೂ ನೋಡ್ತಾ ಇರಿ, ಲವ್ ನಗ್ತಾ ಇರಿ. Love you all, take care, bye bye, love you.